ಇದೆ. ಅಲ್ಲಿ ಕರ್ನಾಟಕ ರಾಜ್ಯ ಮಾದಾರ ಮಹಾಸಭಾ ಜಿಲ್ಲಾ ಶಾಖೆ ವತಿಯಿಂದ ಸದಸ್ಯತ್ವ ಅಭಿಯಾನವನ್ನು ನಡೆಸುವ ಉದ್ದೇಶದಿಂದ ಅಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಭೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪಟ್ಟಣಹಳ್ಳಿ ಕೃಷ್ಣಣ್ಣವರು, ಸಮುದಾಯದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸುತ್ತೂರು ದೇವರಾಜಣ್ಣ, ನಮ್ಮ ಶಿಡ್ಲಘಟ್ಟದ ನಾಗನರಸಿಂಹಣ್ಣ, ನಮ್ಮ ವೈವಂಶನಹಳ್ಳಿಯ ದೇವರಾಜಣ್ಣ, ನಮ್ಮ ಕೃಷ್ಣಪ್ಪ ದೇವರಮಳ್ಳೂರವರು, ನಮ್ಮ ಮೂರ್ತಣ್ಣ, ಹಾಗೆಯೇ ನಮ್ಮ DM ವೆಂಕಟೇಶಣ್ಣ, ಇತರೆ ಎಲ್ಲ ನಮ್ಮ ಮಲ್ಲಿಕಾರ್ಜುನ, ಮಂಜಣ್ಣ, ಕೆ ನಾರಾಯಣ ಸ್ವಾಮಿ, ನಮ್ಮ ಆಂಜಿ ಎಲ್ಲರೂ ಈ ಒಂದು ಸಭೆಗೆ ಆಹ್ವಾನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಈ ತಾಲೂಕಿನ ಸಮುದಾಯದ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸದಸ್ಯತ್ವ ಅಭಿಯಾನವನ್ನು ಯಶಸ್ವಿಗೊಳಿಸ್ಕೊಡ್ಲಿಕ್ಕೆ ಎಲ್ಲರೂ ಕಾರಣೀಭೂತರಾಗಬೇಕಂತ ಈ ಸಂದರ್ಭದಲ್ಲಿ ಈ ಒಂದು ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ.
ನಮ್ಮ ಕುರುಬರ ಸಂಘ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದೇ ರೀತಿ ನಮ್ಮ ಸಮುದಾಯದ ಶೈಕ್ಷಣಿಕ ಸಾಮಾಜಿಕ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಹಿರಿಯ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ KH ಮುನಿಯಪ್ಪನವರು, ಮಾಜಿ ಸಂಸದರು ಹಾಗೂ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಎ ನಾರಾಯಣಸ್ವಾಮಿಯವರು, ಎಚ್ ಆಂಜನೇಯ ಸರ್ ಅವರು, ರಮೇಶ್ ಜಿಗಜಿಣಗಿರವರು, ಗೋವಿಂದ ಕಾರಜೋಳವರು, BN ಚಂದ್ರಪ್ಪರವರು ಪಕ್ಷಾತೀತವಾಗಿ ಈ ಕರ್ನಾಟಕ ಮಾದಾರ ಮಹಾಸಭಾದ ಪದಾಧಿಕಾರಿಗಳಾಗಿದ್ದಾರೆ. ಈ ಎಲ್ಲ ಮಾದಾರ ಮಹಾಸಭಾದ ಪದಾಧಿಕಾರಿಗಳ ಉದ್ದೇಶ ಸಮುದಾಯದ ಅಭಿವೃದ್ಧಿ, ಶಿಕ್ಷಣ, ಸಾಮಾಜಿಕ ಸಾಮರಸ್ಯ, ಇತರೆ ಸಮುದಾಯಗಳೊಂದಿಗೆ ಪ್ರೀತಿ, ವಾತ್ಸಲ್ಯ, ಮಾನವೀಯ ಮೌಲ್ಯಗಳೊಂದಿಗೆ ಸಮಾಜವನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು. ತದನಂತರ ನಾವೆಲ್ಲರೂ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆಯನ್ನು, ಉತ್ತಮವಾಗಿರ್ತಕ್ಕಂಥ ಭದ್ರ ಬುನಾದಿಯನ್ನು ಮುಂದಿನ ನಮ್ಮ ಯುವ ಪೀಳಿಗೆಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಗಟ್ಟಿಗೊಳಿಸ್ತಕ್ಕಂಥ ಪ್ರಯತ್ನದಲ್ಲಿ ನಾವು ಪಕ್ಷಾತೀತವಾಗಿ ಸೇರಬೇಕು. ನಾವೆಲ್ಲರೂ ರಾಜಕಾರಣ ಸಂದರ್ಭ ಬಂದಾಗ ರಾಜಕಾರಣ ಬೇರೆ ಇರ್ತದೆ, ಸಮಾಜದ ಅಭಿವೃದ್ಧಿ ಅಂತ ವಿಚಾರ ಬಂದಾಗ ನಾವೆಲ್ಲ ಒಂದು ಕಡೆ ಸೇರಬೇಕು, ಚರ್ಚೆ ಮಾಡಬೇಕು. ಯುವ ಸಮುದಾಯಕ್ಕೆ ನಾವೇನಾದರೂ ಕೊಡಬೇಕು, ಕೊಡುಗೆ ಕೊಡಬೇಕು ಅಂದಾಗ ಮಾತ್ರ ಈ ಕರ್ನಾಟಕ ಮಾದಾರ ಮಹಾಸಭಾ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸಬೇಕು ಅಂತೇಳಿ ಹಿರಿಯರೆಲ್ಲ ಮನಗಂಡು ಇದನ್ನು ಮಾದಾರ ಮಹಾಸಭಾ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅನೇಕ ವಿಚಾರಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳಿದ್ದೇವೆ. ನಮ್ಮ ರಾಷ್ಟ್ರೀಯ ನಾಯಕಿರ್ತಕ್ಕಂಥ KH ಮುನಿಯಪ್ಪನವರು ಸಹ ಈಗ ನಮ್ಮ ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಪರಿಷತ್ತು ಇದರ ಎರಡನೇ ಮಹಡಿಯಲ್ಲಿ ಕೇಂದ್ರ ಕಚೇರಿ ಇದೆ. ಇನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಕಚೇರಿಯನ್ನು ತೆರೀತಕ್ಕಂಥದ್ದು, ನಮ್ಮ ಯುವ ಪೀಳಿಗೆಗೆ, ಇನ್ನು ನಮ್ಮ ಯುವಕರಿಗೆ ಸ್ಕಿಲ್ಸ್ನ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು, ಅವರಿಗೆ ಶೈಕ್ಷಣಿಕವಾಗಿ IAS ಆಗಿರ್ಬೋದು, KAS ಆಗಿರ್ಬೋದು, ಅಂದರೆ ಪ್ರಾಥಮಿಕವಾಗಿ SSLC ಆದ ನಂತರ ಅವರಿಗೆ ಶೈಕ್ಷಣಿಕವಾಗಿ ಯಾವ ರೀತಿ ಅವರ ಶಕ್ತಿಯನ್ನು ತುಂಬಬೇಕು, ಎಲ್ಲಿ ಅವರಿಗೆ ಲ್ಯಾಕ್ ಆಗ್ತಾಯಿದೆ ಅಂತ ಕಡೆ ನಾವು ಸ್ಟ್ರೆಂಥನ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಅವರು ಮೂಲವಾಗಿ ಎಲ್ಲಿ ವೀಕ್ ಇದ್ದಾರೆ ಅವರಿಗೆ ಎಲ್ಲ ವಲಯದಲ್ಲೂ ಸಹ ನಾವು ಸ್ಟ್ರೆಂಥನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆ ಸಮಗ್ರವಾಗಿ ನಮ್ಮ ಸಮುದಾಯದ ಅಭಿವೃದ್ಧಿಗೆ ಪಣತೊಟ್ಟಿ ನಿಲ್ಲಿರ್ತಕ್ಕಂಥದ್ದು ಈಗ ಸಂತೋಷದ ವಿಚಾರ. ಹಾಗಾಗಿ 28 ಶುಕ್ರವಾರ ಶಿಡ್ಲಘಟ್ಟದಲ್ಲಿ, ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಕರ್ನಾಟಕ ಮಾದಾರ ಮಹಾಸಭಾ ಸದಸ್ಯತ್ವ ಅಭಿಯಾನ ನೋಂದಣಿ ವಿಚಾರವಾಗಿ ನಾವು ಒಂದು ಪೂರ್ವಭಾವಿ ಸಭೆ ಹಾಗೂ ಸದಸ್ಯತ್ವ ಅಭಿಯಾನಕ್ಕೆ ನಾವು ಚಾಲನೆಯನ್ನು ಇಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ಪಕ್ಷಾತೀತವಾಗಿ ನಮ್ಮ ಸಮುದಾಯದ ಹಿರಿಯರು, ಚಿಂತಕರು, ಬುದ್ಧಿಜೀವಿಗಳು, ಇಲ್ಲಿ ಯಾರು ನಮ್ಮ ಪೊಲಿಟಿಕಲ್ ರೆಪ್ರೆಸೆಂಟೇಷನ್ ಯಾರಿದ್ದಾರೆ, ನೀವೆಲ್ಲ ಸೇರಿ ಈ ಕಾರ್ಯಕ್ರಮ ಬರಬೇಕು. ನಿಮ್ಮ ಸಲಹೆ ಸೂಚನೆಗಳು ಸಮಾಜ ಕಟ್ಟುವಿಕೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಹಾಗಾಗಿ ನೀವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವೆಲ್ಲೊಂದು ಮಾದರಿ ಸಮಾಜವನ್ನು, ಶಕ್ತಿಯುತವಾದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನೀವೆಲ್ಲ ಬರಬೇಕು ಅಂತೇಳಿ ಆವತ್ತು ಬಂದು ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಬೇಕು. ನಮ್ಮ ಮಾದಾರ ಮಹಾಸಭಾ ಯಾವ ರೀತಿ ಕೆಲಸ ಮಾಡ್ತದೆ, ಅದು ಕಾರ್ಯವೈಖರಿ ಏನಂತಕ್ಕಂಥದ್ದನ್ನು ಸಹ ನಾವು ಆ ಸಂದರ್ಭದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇವೆ ಅಂಥೇಳಿ ಈ ಸಂದರ್ಭದಲ್ಲಿ ನಿಮ್ಮನ್ನು ಕರೆಸಿ ನಾನೊಂದು ನಮ್ಮ ಸಮಾಜಕ್ಕೆ ಒಂದು ನಾಲ್ಕು ಮಾತನಾಡಲಿಕ್ಕೆ ಅವಕಾಶ ಮಾಡ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕ ನಾಗನರಸಿಂಹಣ್ಣವರು, ನಮ್ಮ ವೆಂಕಟೇಶಣ್ಣವರು, ಹಾಗೆ ನಮ್ಮ ದೇವರಾಜಣ್ಣವರು, ಮತ್ತೊಬ್ಬ ಸ್ನೇಹಿತರು ನಾಗರಾಜ್ ಅವರು, ನಮ್ಮ ಕೃಷ್ಣಪ್ಪಣ್ಣವರು, ಅನೇಕರು ಇಲ್ಲಿ ಬಂದಿದ್ದಾರೆ. ನಿಮಗೆಲ್ಲರೂ ಕೂಡ ನಾನು ವಂದಿಸ್ತಾ ಈ ಪತ್ರಿಕಾಗೋಷ್ಠಿಗೆ ಹಾಗೂ ನಿಮಗೂ ಸಹ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ನೋಂದಣಿ ಸದಸ್ಯತ್ವ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದು ದಿನಾಂಕ 28-11-2025ರಂದು ಸ್ಥಳ ಬೆಳ್ಳೂಟಿ ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದು, ಮಾದಾರ ಮಹಾಸಭಾ ನೋಂದಣಿ ಸದಸ್ಯತ್ವಕ್ಕೆ ಶಿಡ್ಲಘಟ್ಟದ ಸಂಪೂರ್ಣ ಮಾದಿಗ ಸಮುದಾಯವು ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ರಾಜ್ಯ ಮಾದಾರ ಮಹಾಸಭಾವನ್ನು ಯಶಸ್ವಿಯಾಗಿ ನಡೆಸಬೇಕಾದಕ್ಕೆ ತಮ್ಮ ಸಲಹೆ ಸೂಚನೆಗಳನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇನ್ನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಾದಾರ ಮಹಾಸಭಾ ಸಂಘವನ್ನು ಮೊದಲ ಬಾರಿಗೆ ಈ ರಾಜ್ಯದ ಅಧ್ಯಕ್ಷರಾಗಿ ಆಹಾರ ನಾಗರಿಕ ಸಚಿವರಾದಂಥ KH Muniyappa ಅವರು ಆಯ್ಕೆಯಾಗಿದ್ದಾರೆ. ಮೂಲ ಉದ್ದೇಶ ಇಡೀ ರಾಜ್ಯದಲ್ಲಿ ಮಾದಿಗರು ಒಗ್ಗಟ್ಟಾಗಿ ನಡಿಬೇಕನ್ನೋದು ಉದ್ದೇಶ, ಅವರದ್ದು ಗುರಿಯಾಗಿದೆ. ಉದ್ದೇಶ, ಈ ಸಂಘದ ಉದ್ದೇಶ ಇಷ್ಟೇ. ಮೈನು ಎಜುಕೇಷನ್ಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಜನಾಂಗದಲ್ಲಿ ವಿದ್ಯಾಭ್ಯಾಸವನ್ನು ಕಡಿಮೆ ಆಗಿರೋದ್ರಿಂದ ಅವ್ರಿಗೆ ಮೂಲ ಉದ್ದೇಶ ವಿದ್ಯಾಭ್ಯಾಸವನ್ನು ಕೊಟ್ಟು ಎಲ್ಲ ರೀತಿಯಲ್ಲೂ ಅವರಿಗೆ ಎಲ್ಲಿ ಡ್ರಾಪ್ ಆಗ್ತಾ ಇದ್ದಾರೆ ಅಂದರೆ ಡಿಗ್ರಿಯಲ್ಲಿ ಕಂಪ್ಲೀಟ್ ಆಗ್ತಾ ಇಲ್ಲ, ಮತ್ತು ಸೆಕೆಂಡ್ ಇಯರಲ್ಲಿ ಕಂಪ್ಲೀಟ್ ಆಗ್ತಾ ಇಲ್ಲ. ಅದಕ್ಕೆ ಆರ್ಥಿಕ ಪರಿಸ್ಥಿತಿಗಳು ಕಾರಣದಿಂದ ಇವತ್ತು ಹಿಂದುಳಿದ್ರಿಂದ ಅದರ ಉದ್ದೇಶ ಇಟ್ಟುಕೊಂಡು ಮೂರೂ ಪಕ್ಷದ BJP ಆಗಿರ್ಬೋದು, JDS ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮೂರು ಪಕ್ಷದ ನಾಯಕರನ್ನ ಚರ್ಚೆ ಮಾಡಿ ಅಂತಿಮ ತೀರ್ಮಾನವನ್ನು ಇವರನ್ನೇ ಆಯ್ಕೆ ಮಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಮಾದಾರ್ ಮಹಾಸಭಾದ ಒಂದು ಮಾದಿಗರ ಉದ್ದೇಶ ಜನಾಂಗವನ್ನು ಅಭಿವೃದ್ಧಿಪಡಿಸೋದು ಉದ್ದೇಶದಿಂದ ಇವತ್ತು ಅವರು ಗುರಿ ಇಟ್ಕೊಂಡು ಇಡೀ ರಾಜ್ಯವನ್ನು ಸುತ್ತಿ ಅದಕ್ಕೆ ಇವತ್ತು ಇಡೀ ತಾಲೂಕು ತಾಲೂಕು ವೇಜಿಯಿಂದ ಈ ಸಂಘವನ್ನು ಅಭಿಯಾನ ಏನು ಮೆಂಬರ್ಶಿಪ್ ಅಭಿಯಾನ ಮಾಡಬೇಕನ್ನೋದು ಅವ್ರ ಉದ್ದೇಶ ಆಗಿದೆ.